ಕಂಪ್ಯೂಟರ್ ಕೊಠಡಿ ಉದ್ಘಾಟನಾ ಸಮಾರಂಭ. ಸರ್ಕಾರಿ ಮಾದರಿ ಕನ್ನಡ ಪ್ರಾಥಮಿಕ ಶಾಲೆ ನಂಬರ್ ಒಂದು ಜಮಖಂಡಿ. ಈ ಕಾರ್ಯಕ್ರಮದ ಉದ್ಘಾಟಕರಾಗಿ ಆಗಮಿಸಿದ ಜಮಖಂಡಿಯ ಜನಪ್ರಿಯ ಶಾಸಕರಾದ ನಾಡೋಜ ಜಗದೀಶ್ ಗುಡಗುಂಟಿ ಅವರು, ಅಧ್ಯಕ್ಷ ಅಶ್ರಫ್ ಅಲಿ ಖಾದ್ರಿ, ಅಧ್ಯಕ್ಷರು ಎಸ್ಡಿಎಂಸಿ ನಾರಾಯಣ್ ಕುಲಕರ್ಣಿ ಮುಖ್ಯ ಗುರುಗಳು, ಮುಖ್ಯ ಅತಿಥಿಗಳು ರಮೇಶ್ ಔಟಿ, ಸಮನ್ವಯ ಅಧಿಕಾರಿಗಳು ಬಿಆರ್ ಜಮಖಂಡಿ, ಪ್ರಕಾಶ್ ಆರ್ಕೆರೆ, ಶಿವಾನಂದ ಕಣ್ಣೂರ್, ವರದಿಗಾರರು ಸಂಯುಕ್ತ ಕರ್ನಾಟಕ ಪತ್ರಿಕೆ ಮಲ್ಲು ಜಮಖಂಡಿ, ವರದಿಗಾರರು ಜೈ ಜಮಖಂಡಿ ಪತ್ರಿಕೆ ಎಂಎಂ ಮಮದಾಪುರ್, ಆರ್ಪಿ ಕಣ್ಣೂರ್, ನಾರಾಯಣ ಕುಲಕರ್ಣಿ ಮುಖ್ಯ ಗುರುಗಳು ಇವರು ಮಾತನಾಡಿ, ಸರ್ಕಾರಿ ಕನ್ನಡ ಮಾದರಿ ಪ್ರಾಥಮಿಕ ಶಾಲೆ ನಂಬರ್ ಒಂದು ಜಮಖಂಡಿ ಬಹಳ ವಿಶೇಷವಾದ ಶಾಲೆ. ಇದು ಮುನ್ನೂರಕ್ಕಿಂತಲೂ ಹೆಚ್ಚಿನ ಮಕ್ಕಳನ್ನ ಹೊಂದಿದೆ. ಶಾಲೆ ಹನ್ನೊಂದು ಜನ ಶಿಕ್ಷಕರು, ಅಡಿಗೆ ಸಿಬ್ಬಂದಿ, ಸುಸಜ್ಜಿತವಾದ ಶಾಲಾ ಕಟ್ಟಡ. ನಗರ ಪ್ರದೇಶದಲ್ಲಿ ಇಷ್ಟು ಮಕ್ಕಳ ಸಂಖ್ಯೆಯನ್ನ ಹೊಂದಿರುವ ಶಾಲೆ ನಮಗೆ ಬಹಳ ಹೆಮ್ಮೆ ಎನ್ನಿಸ್ತಾ ಇದೆ. ನಮ್ಮ ಶಾಲೆಯಲ್ಲಿ ವಿಶೇಷವಾದ ಪಾಠಗಳು, ಪ್ರವಚನಗಳು ನಡೆಯುತ್ತಿವೆ. ಮಕ್ಕಳಿಗೆ ವಿಶೇಷವಾದ ಸೌಲಭ್ಯಗಳು ದೊರೆಯುತ್ತಿವೆ. ನಮ್ಮ ಶಾಲೆಯ ಪ್ರತಿಯೊಂದು ತರಗತಿಗಳಲ್ಲಿ ಆಂಡ್ರಾಯ್ಡ್ ಟಿವಿಗಳ ಮೂಲಕ ಬೋಧನೆ ನಡೆಯುತ್ತವೆ. ಈಗಾಗಲೇ ಹತ್ತು ಕಂಪ್ಯೂಟರ್ಗಳನ್ನು ಹೊಂದಿರುವ ಕಂಪ್ಯೂಟರ್ ಲ್ಯಾಬ್ ಇದೆ. ತೆರೆದ ಗ್ರಂಥಾಲಯ ಹಾಗೂ ಎರಡು ಸಭಾಭವನಗಳು ಇವೆ. ಮತ್ತು ಸರ್ಕಾರದಿಂದ ಎಲ್ಲ ಗುಣಮಟ್ಟದ ಆಹಾರ ಸಂಪೂರ್ಣವಾಗಿ ಅನುಷ್ಠಾನಕ್ಕೆ ತರುವುದರ ಜೊತೆಗೆ ಮಕ್ಕಳಿಗೆ ಗುಣಮಟ್ಟದ ಕಲಿಕೆಯನ್ನ ಕೂಡ ನಮ್ಮಲ್ಲಿ ನಡೆದಿದೆ. ಆದುದರಿಂದ ನಮಗೆ ಬಹಳ ಸಂತೋಷ ಅನ್ನಿಸ್ತಾ ಇದೆ. ಇಲಾಖೆಯವರು ನಮ್ಮ ಮೇಲೆ ವಿಶೇಷವಾದ ನಂಬಿಕೆ, ಪ್ರೀತಿಯನ್ನ ಹೊಂದಿದ್ದಾರೆ. ಇವತ್ತಿನ ಕಾರ್ಯಕ್ರಮ ಅಂದರೆ ಸನ್ಮಾನ್ಯ ಶಾಸಕರಾದ ನಾಡೋಜ ಜಗದೀಶ್ ಗುಡಗುಂಟಿ ಅವರು ನಮ್ಮ ಶಾಲೆಗೆ ಬಂದಿದ್ದರು. ಶಿಕ್ಷಣ ಇಲಾಖೆಯಿಂದ ನಮ್ಮ ಶಾಲೆಗೆ I T T computer lab ಮಂಜೂರಾಗಿತ್ತು. ಆರು ಲಕ್ಷ ಐವತ್ತು ಸಾವಿರ ರೂಪಾಯಿ ಯೋಜನೆ ಅಡಿಯಲ್ಲಿ ನಮಗೆ ಸರ್ಕಾರದವರು ಹತ್ತು ಟೇಬಲ್ ಹಾಗೂ ಮೂವತ್ತು ಕುರ್ಚಿಗಳು, ಹತ್ತು ಕಂಪ್ಯೂಟರ್ ಆನ್ ಇನ್ ಒನ್, ಅದರಲ್ಲಿ ಜೊತೆಗೆ ಪ್ರೊಜೆಕ್ಟರ್, ಆರರಿಂದ ಎಂಟನೇ ತರಗತಿಯವರೆಗೆ ಐಸಿಸಿ ಲ್ಯಾಬ್ ಮಾಡುವುದರ ಮೂಲಕ ಆಧುನಿಕ ಜ್ಞಾನದ ಉತ್ತೇಜನಕ್ಕಾಗಿ ಆಧುನಿಕ ಜ್ಞಾನ ಮಕ್ಕಳು ಪಡೆಯಬೇಕೆನ್ನುವ ಉದ್ದೇಶದಿಂದ ನಾವು ಇದನ್ನು ಅನುಷ್ಠಾನಕ್ಕೆ ತಂದಿದ್ದೇವೆ. ಮತ್ತು ನಮ್ಮ ಹೆಮ್ಮೆಯ ಶಾಸಕರು ಬಂದು ಬಹಳ ಖುಷಿಯಿಂದ ಇದನ್ನ ಉದ್ಘಾಟನೆ ಮಾಡಿದ್ದಾರೆ. ಉದ್ಘಾಟನೆ ಮಾಡಿ ಅವರು ಮಾತನಾಡ್ತಾ, ನಮ್ಮ ಸರ್ಕಾರಿ ಶಾಲೆಯನ್ನ ಕಂಡು ಖುಷಿಪಟ್ಟು ಇಲ್ಲಿ ಒಳ್ಳೊಳ್ಳೆ ಕೆಲಸಗಳು ನಡೀತಿವೆ, ಅದು ನಮ್ಮ ಗಮನಕ್ಕೆ ಬಂದಿದೆ. ಅದರಂತೆ ನಿಮ್ಮ ಶಾಲೆಗೆ ಒಂದು ಕೊಠಡಿಯನ್ನ ಕೊಡ್ತೀವಿ, ಒಂದು ಶೌಚಾಲಯ, ಅದರ ಜೊತೆಗೆ ಶುದ್ಧ ಕುಡಿಯುವ ನೀರಿನ ಘಟಕವನ್ನ ಅತಿ ಶೀಘ್ರದಲ್ಲಿ ಅನುಷ್ಠಾನ ಮಾಡ್ತೀವಿ ಎಂದು ವಾಗ್ದಾನ ಮಾಡಿದರು. ನಂತರ ರಮೇಶ್ ಔಟಿ, ಮಾನ್ಯ ಸಮನ್ವಯ ಅಧಿಕಾರಿಗಳು ಬಿಆರ್ ಜಮಖಂಡಿ ಅವರು ಮಾತನಾಡಿ, ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ಎಂಪಿಎಸ್ ನಂಬರ್ ಒಂದು ಶಾಲೆ ಜಮಖಂಡಿ ಇಂದು ಐಸಿಪಿ ಕಾರ್ಯಕ್ರಮದ ಅಡಿಯಲ್ಲಿ ಮಾನ್ಯ ಶಾಸಕರಾದ ನಾಡೋಜ ಜಗದೀಶ್ ಗುಡಗುಂಟಿ ಅವರು ಕಂಪ್ಯೂಟರ್ಗಳನ್ನು ಉದ್ಘಾಟನೆ ಮಾಡುವುದರ ಮೂಲಕ ಮಕ್ಕಳಿಗೆ ತಂತ್ರಜ್ಞಾನದ ಮೂಲಕ ಪಾಠ ಹೇಳಿಕೆಗೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಈ ಶಾಲೆಗೆ ಹತ್ತು ಕಂಪ್ಯೂಟರ್ಗಳನ್ನು ಮತ್ತು ಪ್ರೊಜೆಕ್ಟರ್ ಕೊಟ್ಟಿದ್ದಾರೆ, ಬ್ಯಾಕಪ್ ಕರೆಂಟ್ ಕೊಟ್ಟಿದ್ದಾರೆ, ಅತ್ಯುತ್ತಮವಾದ ಗುಣಮಟ್ಟದ ಕಂಪ್ಯೂಟರ್ಗಳನ್ನು ಮಕ್ಕಳಿಗೆ ಕಲಿಯಲಿಕ್ಕೆ ಕೊಟ್ಟಿದ್ದಾರೆ. ಮಕ್ಕಳು ಇದರ ಸದ್ಬಳಕೆಯನ್ನು ಮಾಡಿಕೊಳ್ಳುವಂತೆ ತಿಳಿಸಿದರು.
ವರದಿಗಾರ Kalyanappa S Bangi, R D News, Jamkhandi.
ಬರಂಗಿಲ್ಲ. ಆದ್ರೆ ನನ್ನ ಎರಡು ಮಕ್ಕಳು ಕರ್ನಾಟಕದ ಬಂದಾಗ ಇಲ್ಲಿ ಕಲ್ತು ಕನ್ನಡ ಕಲ್ತರು ಅವ್ರು ಒಳ್ಳೆ ಚೆನ್ನಾಗಿ ಮಾತಾಡ್ತಾರ, ಒಳ್ಳೆ ಭಾಷೆ ಅದ್ರ ಮಂದಿನ ಅವರು ಅವರು ಒಲವು ಒಲಿಸ್ಕೋತಾರ ಮತ್ತು ಈ ಮಾತಿನಲ್ಲಿ ಕೂಡ ಅವ್ರ ಪ್ರೇರಣೆ ಇದ್ದಕ್ಕಾಗಿ ಅವ್ರ ಮಾತು ಜಾಸ್ತಿ ನಡೀತದೆ. ಈಗ ವ್ಯವಹಾರದಲ್ಲಿ ಕೂಡ ಅದ ಅದೇ ತರನ ಆಗ್ತದೆ. ಅದಕ್ಕೆ ನಾನು ಪಕ್ಕಾ ನಿಶ್ಚಿತ ಮಾಡಿ ನಂದು ಒಂದು ಶಾಲೆ ಇದೆ, ಪುಷ್ಪಾ ತಾಯಿ ನಮ್ಮ ತಾಯಿಯವರ ಹೆಸರಿನಲ್ಲಿ ಒಂದು ಕನ್ನಡ ಮಾಧ್ಯಮ ಶಾಲೆ, ಪ್ರಾಥಮಿಕ ಮತ್ತು ಪ್ರೌಢ ಮತ್ತು ಅಷ್ಟೇ ಅಲ್ಲದೆ P U C P U college ಕೂಡ ಇದೆ. ಅದಕ್ಕೆ ಎಲ್ಲದರಲ್ಲಿ ಕನ್ನಡ ಒಂದು ಮಾತ್ರ ಅದು ನಮ್ಮ ವಿಷಯ ವಿಷಯ ಅಲ್ಲ, ಅದೇನಂತ ಲ್ಯಾಂಗ್ವೇಜ್ ಮಾಧ್ಯಮ ಮಾಧ್ಯಮ ಕನ್ನಡ ಮಾಧ್ಯಮದ ಹದಿನಾಲ್ಕು ನೂರು ಹುಡುಗರು ಅದಾವ ಸದ್ಯ ಅಲ್ಲಿ. ಹದಿನಾಲ್ಕು ನೂರು ಹುಡುಗರು ಪ್ಯೂರ್ ಪ್ಯೂರ್ ಕನ್ನಡ, ಇಂಗ್ಲೀಷ್ ಒಂದು ಭಾಷೆ ಇದೆ, ಇಲ್ಲ ಅನ್ನಂಗಿಲ್ಲ. ಅದಕ್ಕೆ ಇವತ್ತಿನ ದಿನಮಾನದಲ್ಲಿ ಒತ್ತಿ ಹೇಳ್ತಾನೋ ಅಟ್ಲೀಸ್ಟ್ ಒಂದು ಆರನೇ ತರಗತಿವರೆಗೆ ಕನ್ನಡ ಮಾಧ್ಯಮದಲ್ಲೇ ಮಕ್ಕಳು ಕಳಿಸೋದು ಒಳಿತು ಅಂತ ನಾನು ಇಲ್ಲಿ ಸ್ಪಷ್ಟಪಡಿಸ್ತಾ ಇದ್ದೇನೆ.
ನಮಸ್ಕಾರಗಳು ಸರ್ ಎಲ್ಲರಿಗೂ. ನಾನು ರಮೇಶ್ ಔಟಿ ಅಂತ ಹೇಳಿ ಬಿ ಆರ್ ಸಿ ಕೋಆರ್ಡಿನೇಟರ್ ಆಗಿ ಪ್ರಭಾರ ವಹಿಸಿ ಕೆಲಸ ಮಾಡ್ತಿದ್ದೇನೆ. ಬಾಗಲಕೋಟೆ ಜಿಲ್ಲೆಯ ಜಮಖಂಡಿ ತಾಲೂಕಿನ M P S number one ಶಾಲೆ ಇಂದು I C T ಕಾರ್ಯಕ್ರಮದ ಅಡಿಯಲ್ಲಿ ಮಾನ್ಯ ಶಾಸಕರು ಗುರುಗುಂಟಿ ಸಾಹೇಬರು I C T ಕಂಪ್ಯೂಟರ್ಗಳನ್ನು ಉದ್ಘಾಟನೆ ಮಾಡುವ ಮೂಲಕ ಮಕ್ಕಳಿಗೆ ಒಂದು ತಂತ್ರಜ್ಞಾನದ ಮೂಲಕ ಪಾಠವನ್ನು ಹೇಳಲಿಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಇಲ್ಲಿ ಆರು ಕಂಪ್ಯೂಟರ್ಗಳನ್ನು ಹತ್ತು ಕಂಪ್ಯೂಟರ್ಗಳನ್ನು ಕೊಡಲಾಗಿದೆ. ಹಾಗೆಯೇ ಪ್ರೊಜೆಕ್ಟರ್ ಕೊಟ್ಟಿದ್ದಾರೆ ಮತ್ತು ಬ್ಯಾಕಪ್ ಕರೆಂಟ್ ಕೂಡ ಕೊಟ್ಟಿದ್ದಾರೆ. ಮತ್ತು ಅತ್ಯುತ್ತಮವಾದಂತಹ ಒಂದು ಗುಣಮಟ್ಟದ ಕಂಪ್ಯೂಟರ್ಗಳು ಮಕ್ಕಳು ಕಲೀಲಿಕ್ಕೆ ಬಹಳ ಅನುಕೂಲ ಆಗಿದೆ. ಇಂದು ಎ ಐ ಯುಗ ಆಗಿದೆ, ಅಂದ್ರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಯುಗ. ಮಕ್ಕಳು ಕೇವಲ ಒಂದೇ ಒಂದು ಮಾಧ್ಯಮದ ಮೂಲಕ ಕಲಿಯೋದಿಲ್ಲ, ಹಾಗಾಗಿ ಆಡಿಯೋ ವಿಡಿಯೋಗಳ ಅವಶ್ಯಕತೆ ಕೂಡ ಐತಿ. ಈ ಒಂದು ಮಾಧ್ಯಮದ ಮೂಲಕ ಮಕ್ಕಳು ಕಲೀಲಿ ಅನ್ನುವಂಥ ಸರ್ಕಾರದ ಧ್ಯೇಯೋದ್ದೇಶ ಇಂದು ಈಡೇರಿದೆ. ಮಕ್ಕಳ ಸಂಖ್ಯೆ ಕೂಡ ಹೋದ ವರ್ಷಕ್ಕಿಂತಲೂ ಈ ವರ್ಷ ಬಹಳ ಹೆಚ್ಚಾಗಿದೆ. ಇಂದು ಮುನ್ನೂರ ಎಪ್ಪತ್ತಕ್ಕೆ ಮಕ್ಕಳ ಸಂಖ್ಯೆ ಹೆಚ್ಚಾಗಿದೆ. ಇಲ್ಲಿರುವಂತಹ ಶ್ರೀ ನಾರಾಯಣ್ ಕುಲಕರ್ಣಿ ಸರ್ ಪ್ರಭಾರ ಮುಖ್ಯೋಪಾಧ್ಯಾಯರಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅವ್ರು ಬಂದ ಮೇಲೆ ಈ ಶಾಲೆ ಬಹಳಷ್ಟು ಸುಧಾರಣೆ ಆಗಿದೆ. ಯಾಕಂದ್ರೆ ಆಫೀಸ್ನಲ್ಲಿ ಕೂಡ ಆ, ಒಳಗಿನ ಅಂದಚಂದವನ್ನು ಹೆಚ್ಚು ಮಾಡಿದ್ದಾರೆ. ಹೊರಗಡೆ ಎಲ್ಲ ಆ, ಶಾಲೆಯ ಆ, ಕೊಠಡಿಗಳಿಗೆ ಮತ್ತು ಹೊರಗಡೆ ಕೂಡ ಸುಣ್ಣ ಬಣ್ಣ ಹಚ್ಚಿ ಆ, ಮಧುವನಗಿತ್ತಿಯಂತೆ ಶೃಂಗಾರ ಮಾಡಿದ್ದಾರೆ. ಹಾಗೆ ಮಕ್ಕಳಿಗೆ ಯೂನಿಫಾರ್ಮ್ ಅನ್ನ ಸ್ಪೆಷಲ್ ಆಗಿ ಮಾಡಿದ್ದಾರೆ. ಅಂದ್ರೆ ಎರಡು ಯೂನಿಫಾರ್ಮ್ಗಳು ಈ ಶಾಲೆಗೆ ಇದ್ದಾವೆ, ಜೊತೆಗೆ ಮತ್ತೊಂದು ಹೆಚ್ಚುವರಿಯಾಗಿ ಯೂನಿಫಾರ್ಮ್ ಮಾಡಿ ಮಕ್ಕಳು ಬಹಳ ಸುಂದರವಾಗಿ ಕಾಣಲಿಕ್ಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ. ಹಾಗೆ ಮಕ್ಕಳಲ್ಲಿ ಬಹಳ ಶಿಸ್ತನ್ನು ನಿರ್ಮಾಣ ಮಾಡಿದ್ದಾರೆ ಮತ್ತು ಬಿಸಿ ಊಟದವರು ಕೂಡ ಉತ್ತಮವಾದ ಅಡಿಗೆಯನ್ನು ಮಾಡಿಕೊಡ ಹಾಕ್ತಾ ಇದ್ದಾರೆ. ಶಾಲಾ ಗುಣಮಟ್ಟ, ಮಕ್ಕಳ ಕಲಿಕಾ ಗುಣಮಟ್ಟ ಬಹಳ ಮೊದಲಕ್ಕಿಂತಲೂ ಸುಧಾರಣೆ ಆಗಿದೆ. ಯಾಕಂದ್ರೆ ಮಕ್ಕಳ ತರಗತಿ ವಾತಾವರಣ ನೋಡಿದ್ರೆ ಹೋದ ವರ್ಷಕ್ಕೂ ಈ ವರ್ಷಕ್ಕೂ ಬಹಳ ಭಿನ್ನತೆಯನ್ನು ನಾವು ಕಾಣ್ತೇವೆ. ಮಕ್ಕಳು ಬಹಳಷ್ಟು ವಿನಯದಿಂದ ವರ್ತಿಸ್ತಾರೆ, ಚೆನ್ನಾಗಿ ಕಲಿತಾ ಇದ್ದಾರೆ. ಹಾಗೆ ಅವರಲ್ಲಿ ಶಿಸ್ತು ಬಹಳ ಮೂಡಿದೆ. ಇಷ್ಟೆಲ್ಲ ಬದಲಾವಣೆಗೆ ಈ ಶಾಲೆಯ ಮುಖ್ಯೋಪಾಧ್ಯಾಯರಾಗಿರುವಂತಹ ಶ್ರೀ ನಾರಾಯಣ ಕುಲಕರ್ಣಿ ಸರ್ ಬಹಳ ಶ್ರಮ ವಹಿಸ್ಯಾರ. ಯಾಕಂದ್ರೆ ಅನುದಾನ ಸರ್ಕಾರದಿಂದ ಬಹಳ ಕಡಿಮೆ ಬರ್ತಿರ್ತದೆ. ಅದನ್ನೆಲ್ಲವನ್ನ ಬೇರೆ ಕಡೆಯಿಂದ ಸಂಗ್ರಹಿಸಿಕೊಂಡು ಸರ್ಕಾರದ ಅನುದಾನದ ಜೊತೆ ಜೊತೆಯಲ್ಲಿ ಬೇರೆ ಅನುದಾನ ಕೂಡ ಸಂಗ್ರಹಿಸಿ ಮಾಡಿದ್ದಾರೆ. ಮತ್ತು ಈ ಶಾಲೆ ಎಲ್ಲಾ ಗುರುಗಳು ಮತ್ತು ಗುರುಮಾತೆಯರು ಬಹಳ ಕ ಶ್ರಮ ವಹಿಸಿ ಭಕ್ತಿಯಿಂದ ಮಕ್ಕಳಿಗೆ ಕಲಿಸ್ತಾ ಇದ್ದಾರೆ. ಇದೊಂದು ಅತ್ಯುತ್ತಮವಾದಂತಹ ಶಾಲೆ ಅಂತ ಹೇಳಲಿಕ್ಕೆ ನನಗೆ ಬಹಳ ಹೆಮ್ಮೆ ಅನಿಸ್ತದೆ. ಎಲ್ಲರಿಗೂ ಧನ್ಯವಾದ.
ಒಂದು ಕೊಠಡಿ ರೆಡಿ ಆಯ್ತಂದ್ರೆ ನಮ್ಮ ಮಕ್ಕಳು ಡೈನಿಂಗ್ ಹಾಲ್ ಟೈಪ್ ಚೆನ್ನಾಗಿ ಕೂತ್ಕೊಂಡು ಊಟ ಮಾಡ್ತಾರೆ. ದಿನನಿತ್ಯ ಪ್ರಾರ್ಥನೆ ಇಲ್ಲೇ ಮಾಡ್ತಾರೆ, ಊಟನೂ ಇಲ್ಲೇ ಮಾಡ್ತಾರೆ. ಆಟ ಆಡ್ತಕ್ಕಂಥ ಜಾಗನೂ ಇಷ್ಟೇ ಆಗಿರೋದ್ರಿಂದ ಅವರು ಅನ್ನ ತುಳ್ಕೊಂಡು ತಿರುಗಾಡುವಂಗಾಗ್ಯದ. ಬಹಳ ಅದೊಂದು ಸ್ವಲ್ಪ ಅನಾನುಕೂಲತೆ ಆಗಿರೋದ್ರಿಂದ ನಮಗೊಂದು ದಯವಿಟ್ಟು ನಿಮ್ದು ಯಾವ್ದಾದ್ರೂ ಒಂದು ಇದ್ರೊಳಗೆ ನಮಗೊಂದು ಕೊಠಡಿಯನ್ನು ಕಟ್ಟಿಸ್ಕೊಟ್ರೆ ನಮ್ಮ ಮಕ್ಕಳ ಮೇಲೆ ನಮ್ಮ ಮೇಲೆ ನೀವು ಬಹಳ ದೊಡ್ಡ ಉಪಕಾರವನ್ನು ಮಾಡಿದಂಗೆ ಆಗ್ತದ. ಅದ್ರ ಜೊತೆಗೆ ಆ ಕಟ್ಟಡ ಕೆಲಸ ಹೆಂಗೂ ನಡೆದಿರ್ತದ. ಇದು ಕಂಪೌಂಡ್ ಅದ ಸರ್, ತಂತಿ ಹಾಕ್ಯಾರ. ಸಂಜೆ ಆದ ಕೂಡಲೇ ನಾಲ್ಕೂವರೆ ಆದ ತಕ್ಷಣ ಹೊರಗಿನ ಜನ ಜಿಗಿದು ಒಳಗೆ ಬರ್ತಾರೆ. ಸಂಜೆ ಹೊತ್ತಿನಾಗ ಏನೇನೋ ಇಲ್ಲಿ ಬರ್ತ್ಡೇ ಅಂತ ಮಾಡ್ಕೋತಾರ, ಮಕ್ಕಳು ಚೀಟಿ ಚಿಪ್ಪಾಟಿ ಎಲ್ಲ ಸಿಗ್ತಾವ. ಮುಂಜಾನೆ ಕೂಡಲೇ ನಮ್ಮ ಮಕ್ಕಳು ಅಡುಗೆಯವರು ಸ್ವಚ್ಛ ಮಾಡ್ತಕ್ಕಂಥ ಸಂದರ್ಭ ಬರ್ತದ. ಅದಕ್ಕೆ ಒಂದು ಮೂರು ಫೂಟ್ ಕಂಪೌಂಡನ್ನು ಅದ್ರ ಜೊತೆಗೇನೆ ಹೈಟ್ ನೀವು ಮಾಡಿಕೊಟ್ರಿ ಅಂತಂದ್ರೆ ಬಹಳ ಬಹಳ ಖುಷಿ ಆಗ್ತದ ಅಂತಕ್ಕಂಥದ್ದನ್ನ ಈ ಸಂದರ್ಭದೊಳಗೆ ಒಂದು ಮನವಿ. ಇದನ್ನ ನಮ್ಮ ಅಧ್ಯಕ್ಷರಾಗಿರ್ತಕ್ಕಂಥ ಅಶ್ರಫ್ ಅಲಿ ಖಾದ್ರಿ ಅವರು ಅವರಿಗೆ ಕೊಡ್ಬೇಕಂತ.